ಬಂಧುಗಳೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮದ್ಯಪ್ರಿಯರಿಗೆ ಮತ್ತೊಂದು ಬಿಗ್ ಶಾಕ್, ಬಿಯರ್ ಬೆಲೆ ಮತ್ತಷ್ಟು ಏರಿಕೆ. ರಾಜ್ಯದಲ್ಲಿ ಬಿಯರ್ ದರ 10ರಿಂದ 20 ರೂಪಾಯಿಗೆ ಏರಿಕೆಯಾಗಿದ್ದು, ರಾಜ್ಯದಲ್ಲಿ ಬಿಯರ್ನ ಬೆಲೆ 17 ತಿಂಗಳಿನಲ್ಲಿ ಐದನೇ ಬಾರಿ ಏರಿಕೆ ಆಗಿದೆ. ಕಂಪನಿಗಳು ಒಂದು ತಿಂಗಳ ಹಿಂದಷ್ಟೇ ಬಿಯರ್ ಬೆಲೆಯನ್ನು ಹೆಚ್ಚಿಸಿದ್ದು, ಹಾಗೆ ನಾವು ಕಚ್ಚಾ ವಸ್ತುಗಳ ಬೆಲೆಯಿಂದಾಗಿ ನಾವು ಮತ್ತೆ ನಮ್ಮ ಬೆಲೆಯನ್ನು ಹೆಚ್ಚುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಸಿದ್ದರಾಮಯ್ಯವರ ನೇತೃತ್ವದ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬಿಯರ್ನ ಬೆಲೆ 50ರಿಂದ 60 ರೂಪಾಯಿ ಏರಿಕೆ ಆಗಿದೆ. ಸರ್ಕಾರವು ಈ ಹಿಂದೆ ಬಿಯರ್ ಮೇಲೆ ಶೇಕಡ 20ರಷ್ಟು ಹೆಚ್ಚುವರಿ ಸುಂಕ ವಿಧಿಸಿತ್ತು. ನಂತರ ಬಿಯರ್ ಕಂಪನಿಯ ಉತ್ಪಾದನಾ ವೆಚ್ಚವನ್ನು ಸರಿದೂಗಿಸಲು ಫೆಬ್ರವರಿನಲ್ಲಿ ಬಿಯರ್ ಬೆಲೆಯನ್ನು 10 ರುಗೆ ಹೆಚ್ಚಿಸಿತ್ತು. ಕಚ್ಚಾ ವಸ್ತುಗಳ ಬೆಲೆಯಿಂದ ತೀವ್ರ ಏರಿಕೆಯಾಗಿರುವ ಪ್ರಸ್ತುತ ವಿವಿಧ ಕಂಪನಿಗಳ ಬಿಯರ್ ಬೆಲೆಯು ಹೆಚ್ಚುತ್ತಿವೆ. ಇದರಿಂದ 15 ತಿಂಗಳ ಒಳಗೆ ಬಿಯರ್ನ ಬೆಲೆ ಸುಮಾರು 50ರಿಂದ 60 ರೂಪಾಯಿ ಏರಿಕೆ ಆಗಲಿದೆ. ಕೆಲ ಕಂಪನಿಗಳು ಬಿಯರ್ ದರ ಕಳೆದ ಗುರುವಾರ ಏರಿಕೆಯಾಗಿವೆ. ಇನ್ನು ಕೆಲವು ಕಂಪನಿಗಳು ಪರಿಷ್ಕೃತ ದರದಲ್ಲಿ ಮಂಗಳವಾರ, ಬುಧವಾರದಿಂದ ಜಾರಿಯಲ್ಲಿದ್ದು, ಎಲ್ಲ ಬ್ರ್ಯಾಂಡ್ಗಳ ಬಿಯರ್ ಪ್ರತಿ ಬಾಟಲ್ ಮೇಲೆ 10ರಿಂದ 20 ರೂಪಾಯಿ ಹೆಚ್ಚಳವಾಗಲಿದೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.